ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇದು ಉರುಸ್ ಲಾಗನ್ನು ಕಂಟಿನ್ಯೂ ಆಗ್ತೈತಿ. ಸೊ ಈಗ ಎಲ್ಲರೂ ಊಟ ಮಾಡಿ ಕುಂತಿದ್ದು. ಸುಪ್ರಿಯಾ ಮತ್ತು ರಾಹುಲ್ ಅಂದರು ಎಲ್ಲರೂ ದೇವ್ರಿಗೆ ಹೋಗಿ ಬರೋನು ನಡೀರಿ ಅಂತ ಅಂದರು. ಹಾಗಾಗಿ ಈಗ ಎಲ್ಲರೂ ಕೂಡಿ ದೇವರಿಗೆ ಹೊಂಟಿದ್ದು. ಸ್ವಲ್ಪ ಜಿಟಿ ಜಿಟಿ ಮಳೆ ಸ್ಟಾರ್ಟ್ ಆಗಿತ್ತು. ಈಗ ಇಷ್ಟು ಜನ ಎಲ್ಲರೂ ಹೆಂಗೆ ಒಮ್ಮೆ ಹೋಗೋದ ಅಂತ ವಿಚಾರ ಮಾಡತ್ತಿದ್ದು. ಎಲ್ಲರೂ ಸ್ವಲ್ಪ ಕಾರ್ದಾಗ ಅಡ್ಜಸ್ಟ್ ಮಾಡ್ಕೊಂಡು ಕುಂಡ್ರೋನ್ರಿ. ಮತ್ತು ರಾಹುಲ ಅಣ್ಣ ಮತ್ತು ಸುಪ್ರಿಯಾ ಮೂರು ಜನ ಬೈಕ್ ಮೇಲೆ ಬರ್ತೇವಂದರು. ಸೊ ನಾವು ಬಾಕಿದಾರೆಲ್ಲರೂ ಕಾರ್ದಾಗನ ಹೊಂಟಿದ್ದು. ಇಲ್ಲಿ ಹೋಗಬೇಕಾದ್ರೆ ಒಂದು ಕಾಮಿಡಿ ಏನಾಯ್ತಂದ್ರೆ, ಬೈಕ್ ಮೇಲೆ ಯಾವತ್ತೂ ನಮ್ಮ ಅಣ್ಣ ಹೋಗ್ಬೇಕಾದ್ರೆ ಅವ ಬೈಕ್ ಹೊಡಿಬೇಕು, ಅವ್ನ ರೂಲ್ಸ್, ಅವ ಹಿಂದೆ ಅದ ಕುಂಡಂಗಿಲ್ಲ. ಫಾರ್ the first time ನಮ್ಮ ಅಣ್ಣ ಹಿಂದೆ ಕೂತಿದ್ದಾನು. ಹಾಗಾಗಿ ನಾವೆಲ್ಲ ನೋಡಿ ನಗಾಂತಲೇ ಮುಖ ಮುಚ್ಕೊಳತ್ತಿದ್ದ. ನಮ್ಮಣ್ಣ ಒಟ್ಟು ಗಾಡಿ ಮ್ಯಾಗ ಹಿಂದೆ ಕುಂಡಂಗಿಲ್ಲ, ಒಟ್ಟು ಅವನ ಡ್ರೈವ್ ಮಾಡಬೇಕು, ಬಾಕಿದಾರೆಲ್ಲ ಹಿಂದೆ ಕುಂಡಬೇಕು. ಬಟ್ ಇದು ಸಲ ರಾಹುಲ್ ನಾ ಡ್ರೈವ್ ಮಾಡ್ತೇನೆ ಅಂತಲೇ ಹ್ಞೂ ಆಯ್ತು ರೀ ಅಂತಂದು ಗಪ್ಪ ಹಿಂದೆ ಕುಂತಿದ್ದ. ಸೊ ನಮಗೆಲ್ಲ ನಮ್ಮನ್ನ ಆ ಥರ ಹಿಂದೆ ಸೆಂಟ್ರ್ ಒಳಗೆ ಕುಂತಿದ್ದು ನೋಡಿ ನಗು ತಡ್ಕೊಳಕ್ಕಾಗನಿಲ್ಲ, ಅವಂಗೆ ನೋಡಿ ನಾವೆಲ್ಲರೂ ನಗಾತಿದ್ದು. ನಾವೆಲ್ಲ ರೋಹಿಣಿಗೆ ಎಷ್ಟು ಹೇಳಿದ್ದು, ನಾವೆಲ್ಲ ದೇವ್ರ ದರ್ಶನ ಮಾಡ್ಕೊಂಬರ್ತೇವೆ, ನಾವು ಬರೋತನ ಮನ್ಯಾಗ ಕೊಂಡು ರೆಸ್ಟ್ ಮಾಡಂದ್ರೆ ಒಟ್ಟ ಕೇಳಿಲ್ಲ. ಇಲ್ಲ ಇನ್ನು ಸ್ವಲ್ಪ ದಿನದಾಗ ಡಿಲೆವರಿ ಆಯ್ತಂದ್ರೆ ಮನ್ಯಾಗನ ಕುಂಡೋದಿರ್ತೈತಿ, ಎಲ್ಲಿ ಹೋಗಂಗಿಲ್ಲ. ಸೊ ಈಗ ನಾನು ಬರಾಕಿ ನಿಮ್ಮ ಜೊತೆ ಜಾತ್ರೆ ಮಾಡಾಕಿ ಅಂತಂದು ಹೇಳಿ ಆಕಿನೂ ಬಂದಳು. ಹೊರಗೆ ಗಾಡಿ ಪಾರ್ಕ್ ಮಾಡಿ ಈಗ ಎಲ್ಲರೂ ನಡ್ಕೊತ ದರ್ಗಾ ಕಡೆ ಹೊಂಟಿದ್ದು. ಎಲ್ಲರೂ ದರ್ಗಾದಾಗ ಭಾಳ ಜನ ಇರ್ತಾರೋ, ಇನ್ನು ದರ್ಶನ ತೊಗೊಂಡು ಯಾವಾಗ ವಾಪಸ್ ಬರೋದ ಲೇಟ್ ಆಗ್ತೈತಿ ಅಂದ್ಕೊಂಡಿದ್ದು. ಬಟ್ ಅಷ್ಟೊಂದು ಜನ ಇರಲಿಲ್ಲ, ಲಘು ಲಘು ದರ್ಶನ ಆಯಿತು. ಮತ್ತೀಗ ದರ್ಶನ ಮಾಡ್ಕೊಂಡು ಎಲ್ಲರೂ ವಾಪಸ್ ಬಂದು ಹೊರಗೆ ಬಂದ ತಕ್ಷಣ ಎಲ್ಲರಿಗೊಂದು ಯಾರ್ಯಾರು ಏನೇನು ಶಾಪಿಂಗ್ ಮಾಡೋರು ಇದ್ದೀರಿ ಮಾಡಿರಿ, ಆನಂತರ ಎಲ್ಲರೂ ಒಂದೇ ಕಡೆ ಕೂಡೋಣ ಅಂತ ಹೇಳಿದ್ದು. ಸೊ ಎಲ್ಲರೂ ಸ್ವಲ್ಪ ಡಿಸ್ ಒಂದು ಸ್ವಲ್ಪ ಹೊತ್ತು ಡಿಸ್ಪರ್ಸ್ ಆಗಿ ಶಾಪಿಂಗ್ ಅದೆಲ್ಲ ಮಾಡಿಕೊಂಡು ಮತ್ತು ಆನಂತರ ಲಾಸ್ಟಿಗೆ ಎಲ್ಲರೂ ಒಂದೇ ಕಡೆ ಕೂಡಿದ್ದು.
ನೋಡ್ರಿ ಇಲ್ಲಿ ಜಾತ್ರೆ ಒಂದೊಂದು ಪೆಟ್ಟಿಗೆ ಜಾತ್ರೆ ಇದೆ.
ನಾವು ಖುಷಿ ನಾನು.
ಹಾ ಇಲ್ಲ ತಿನ್ನೋ ತಕ ಮಾತಿಲ್ಲ ಕತಿ ಇಲ್ಲ.
ಕಾರಲ್ಲಿ ಹೋಗೈತೆ. ವಿಮಾನ ವಿಮಾನ ಇಟ್ಟು ಲೇಟ್ ಮಾಡ್ತಾರೆ.
ಎಲ್ಲಿ ಬಂದಿದ್ದೀನ?
ಎಲ್ಲರೂ ಜಾತ್ರೆಗೆ ಬಂದಿರ್ತೇವೆ ಅಂದ ಬಳಿಕ ಏನಾದರೂ ತಿನ್ನೋದು ಕುಡಿಯೋದು ಮಾಡಿದ್ರನ ಜಾತ್ರೆ ಕಂಪ್ಲೀಟ್ ಆಗ್ತೈತಿ. ಸೊ ನಾವು ಮನೆಯಿಂದ ಬರಬೇಕಾದ್ರೆ ಅದು ಜಸ್ಟ್ ಊಟ ಮಾಡಿ ಬಂದಿದ್ದು, ಹಾಗಾಗಿ ಯಾರಿಗೂ ಏನೂ ತಿನ್ನೋಕೆ ಹಸಿವು ಇರಲಿಲ್ಲ. ಸೊ ಭರತ್ ಅಂದರು ಏನಾದರೂ ಕೂಲ್ ಡ್ರಿಂಕ್ಸ್ ಅದ ಕುಡಿದು ಹೋಗೋಣ್ರಿ ಅಂತ ಅಂದರು. ಹಾಗಾಗಿ ಇಲ್ಲೆಲ್ಲರೂ ಐಸ್ ಕ್ರೀಮ ಕೂಲ್ ಡ್ರಿಂಕ್ಸ ಕುಡಿಯಾಕಂತ ಕೂಲ್ ಡ್ರಿಂಕ್ಸ್ ಶಾಪಿಗೆ ಬಂದಿದ್ದು. ಇಷ್ಟು ಜನ ಇದ್ದೇವು, ಎಲ್ಲರದು ಟೇಸ್ಟ್ ಬೇರೆ ಬೇರೆ. ಸೊ ಎಲ್ಲರೂ ಅವ್ರಿಗೆ ಏನೇನು ಬೇಕು ಅದನ್ನೆಲ್ಲ ಆರ್ಡ್ರ್ ಮಾಡತ್ತಿರು. ಹುಡುಗರೆಲ್ಲ ಐಸ್ ಕ್ರೀಮ್ ಬೇಡಿರು. ಸೊ ಹುಡುಗರಿಗೆ ಮತ್ತು ರೋಹಿಣಿ ಇವರಿಗೆಲ್ಲ ಐಸ್ ಕ್ರೀಮ್ ಆರ್ಡ್ರ್ ಮಾಡಿದರು. ನಾನು, ಕಾಕು, ಸವಿತಾ ಮತ್ತು ಭರತ ನಾಲ್ಕು ಜನ ಫಲೂದ ತೊಗೊಂಡು, ಮತ್ತು ಸುಪ್ರಿಯಾ, ಅಣ್ಣ, ರಾಹುಲ ಇವ್ರು ಮೂರು ಜನ ಕಾಜು ಶೇಕ ಆರ್ಡ್ರ್ ಮಾಡಿದರು. ನಮಗಂತೂ ಎಲ್ಲ ಫಂಕ್ಷನ್ದಾಗ ಎಲ್ಲರೂ ನಾವು ಕೂಡಿದ್ದು ಮಾಡಿದ್ದು ಅಂದ್ರನ ನಮಗೆ ಆ ಫಂಕ್ಷನ ಕಂಪ್ಲೀಟ್ ಆಗ್ತೈತಿ ಅಂತ ಅನಿಸ್ತೈತಿ. ಅದೇ ರೀತಿ ಫಂಕ್ಷನ್ ಆಗಿರ್ಬೋದು, ಜಾತ್ರೆ, ಯಾವುದೇ ಸೆಲೆಬ್ರೇಷನ್ ಇರಲಿ, ಒಟ್ಟು ನಾವೆಲ್ಲರೂ ಕೂಡಿ ಸೆಲೆಬ್ರೇಟ್ ಮಾಡಿದ್ರನ ಅದು ಕಂಪ್ಲೀಟ್ ಅಂತ ಅನಿಸ್ತೈತಿ, ಇಲ್ಲ ಅಂದ್ರೆ ಇನ್ಕಂಪ್ಲೀಟ್ ಅಂತ ಅನ್ನಿಸ್ತೈತಿ. ಫೈನಲಿ ಎಲ್ಲರೂ ಉರುಸ್ ಮುಗಿಸ್ಕೊಂಡು ಮನೆಗೆ ಬಂದು, ಮನೆಗೆ ಬಂದ ತಕ್ಷಣ ಇನ್ನು ವಾಪಸ್ ಸಂಕೇಶ್ವರಕ್ಕೆ ಊರಿಗೆ ಹೊಂಟಿದ್ದು. ಕಾಕುನ ಇಲ್ಲಿ ಫಸ್ಟ್ ಟೈಮ್ ಬಂದೇಳು ಇವ್ರ ಮನೆಗೆ, ಹಾಗಾಗಿ ಇಲ್ಲಿ ಕಾಕುಗ ಮತ್ತು ರೋಹಿಣಿಗೆ ಉಡಿ ತುಂಬಾತಿರು. ಕಾಕುಗಷ್ಟ ಉಡಿ ತುಂಬಿ ಆಯಾರ್ ಮಾಡಿರು. ರೋಹಿಣಿಗೆ ಏನೈತಿ ಕೈಯಾಗನ ಕೊಟ್ಟರು, ಆಕೆಗೆ ಉಡಿ ತುಂಬಾಕ ನಡೆಯಂಗಿಲ್ಲ ಅನ್ನೋ ಕಾರಣಕ್ಕೆ ಕೈಯಾಗನ ಕೊಟ್ಬಿಟ್ರು. ಇನ್ನು ಇದನ್ನೆಲ್ಲ ಮುಗಿಸ್ಕೊಂಡು ಇನ್ನು ವಾಪಸ್ ಊರಿಗೆ ಹೊಂಟು. ಸುಪ್ರಿಯಾ ನನಗೆ ಸಾನುಗ ಇವತ್ತಿರ್ರಿ, ನಾಳೆ ಬೆಳಿಗ್ಗೆ ಎಲ್ಲರೂ ಕೂಡಿನ ಸಂಕೇಶ್ವರಕ್ಕೆ ಹೋಗೋನು ಕಾಲೇಜ್ ಟೈಮ್ಗೆ ಹತ್ತು ಗಂಟೆಗೆ ಅಂತ ಅಂದೇಳು. ಬಟ್ ಧಾರವಾಡದಿಂದ ಹತ್ತಿರ ಮಾವಾರ ಇಬ್ಬರು ಊರಿಗೆ ಬಂದಿರು. ಸೊ ಅವ್ರು ಮತ್ತು ನಾಳೆ ವಾಪಸ್ ಹೋಗ್ತೇವಂತ ಅಂದರು. ಹಾಗಾಗಿ ಮತ್ತು ನಾವು ನಾಳೆ ಬಂದ ತಕ್ಷಣ ಬ್ಯಾಂಕಿಗೆ ಹೋಗೋದ, ಸಾನು ಸ್ಕೂಲಿಗೆ ಹೋಗೋದ, ಮತ್ತು ಅವ್ರಿಗೆ ಭೇಟಿ ಆಗಕ್ಕೆ ಆಗಂಗಿಲ್ಲ ಅಂತಂದು ಸುಪ್ರಿಯಾಗೆ ಹೇಳಿದ್ದು, ಇವತ್ತು ನಾವು ವಾಪಸ್ ಊರಿಗೆ ಹೋಗ್ತೇವೆ, ಮತ್ತೊಂದು ಸಲ ಮತ್ತೆ ಬರ್ತೇವೆ ತಗೋ ಅಂತಂದು. ಹ್ಞೂ ಆಯಿತು ಅಂತ ಅಂದರು. ಸೊ ನಾವು ಇವು ಕಾಕು ಮತ್ತು ರೋಹಿಣಿ ಇವ್ರ ಜೊತೆನ ವಾಪಸ್ ನಾನು ಸಾನು ಕೂಡ ಊರಿಗೆ ಸಂಕೇಶ್ವರಕ್ಕೆ ಹೊಂಟು. ನಮ್ಮ ಸುಪ್ರಿಯಾಗ ಸ್ವಲ್ಪ ಬೇಜಾರಾಯಿತು, ಎಲ್ಲರೂ ಬಂದು ಒಮ್ಮೆ ಮತ್ತು ಎಲ್ಲರೂ ವಾಪಸ್ ಹೊಂಟು. ಸೊ ಆಕೆಗೆ ಸ್ವಲ್ಪ ಬೇಜಾರು ಅನ್ಸಕ್ಕೆ ಹಿಡಿತು.
ಇವತ್ತು ಇರ್ರಿ ಅಂತ ಭಾಳ ಫೋರ್ಸ್ ಹೇಳು, ಬಟ್ ಇಲ್ಲ ಮತ್ತೆ ಯಾವಾಗ್ರೆ ಬರ್ತೀವಿ ತಗೋ ಅಂತ ಹೇಳಿ ಮತ್ತೆ ಎಲ್ಲರೂ ವಾಪಸ್ ಊರಿಗೆ ಹೊಂಟು. ನಾವೆಲ್ಲ ಊರಿಗೆ ಹೊರಡಬೇಕಾದ್ರೆ ನಮ್ಮ ಅಣ್ಣನ ಕಡೆದ ನನ್ನ ರಿಷಿನ ಇಬ್ಬರನ್ನು ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡಿರಿ, ನಾವು ಬಸ್ಲೇ ಬರ್ತೇವು ಮತ್ತು ನೀವೆಲ್ಲರೂ ಕಾರ್ ಗಾಡ್ಯಾಗ ಹೋಗ್ರಿ ಅಂತ ಅನ್ನಕ್ಕೆ ಹಿಡ್ದ. ಭರತ ನಾವೆಲ್ಲರೂ ಅನ್ನಕ್ಕೆ ಹಿಡಿದು ಭಾಳ ದೂರ ಏನಿಲ್ಲ, ಲಘು ಇಲ್ಲೇ ಸಮೀಪನ ಊರೈತಿ, ಸೊ ಲಘು ಹೋಗಿ ಮುಟ್ತೇವೆ, ದೊಡ್ಡ ಭಾಳ ದೂರ ಜರ್ನಿ ಏನಿಲ್ಲ, ಕಾರ್ ಗಾಡ್ಯಾಗನ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿರು. ಹಾಗಾಗಿ ಎಲ್ಲರೂ ಕಾರ್ ಗಾಡ್ಯಾಗನ ಅಡ್ಜಸ್ಟ್ ಮಾಡಿಕೊಂಡು ಊರಿಗೆ ಹೊಂಟು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು subscribe ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.